Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಧರ್ಮೋಪದೇಶ ಕಾಂಡ ಹನ್ನೊಂದನೆಯ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಚನದಲ್ಲಿ, ನೀವು ಹೆಜ್ಜೆ ಇಡುವ ಎಲ್ಲಾ ಸ್ಥಳಗಳು ನಿಮಗಾಗುವವು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿನ್ನ ದೇವರಾದ ಯೆಹೋವನು ಇವತ್ತು ಹೀಗನ್ನುತ್ತಿದ್ದಾನೆ, ನೀವು ಹೆಜ್ಜೆ ಇಡುವ ಎಲ್ಲಾ ಸ್ಥಳಗಳು ನಿಮಗಾಗುವವು. ಆಮೇನ್. ಹೌದು ಪ್ರಿಯ ಸಹೋದರಿಯೇ, ಹೌದು ಪ್ರಿಯ ಸಹೋದರನೇ, ನಿನಗೆ ದಿನ ದಿನವೂ ನೀನು ಹೋಗುವ ಸ್ಥಳದಲ್ಲೇ ನಿನಗೆ ಬರೀ ಅವಮಾನವೇ ಆಗುತ್ತಿದ್ದರೆ ನೀನು ಈ ದಿನವೂ ಭಯಪಡಬೇಡ. ಏಕೆಂದರೆ ನೀನು ಹೋಗುವ ಪ್ರತಿ ಒಂದು ಹೆಜ್ಜೆಯಲ್ಲಿಯೂ ನಿನ್ನ ದೇವರಾದ ಯೆಹೋವನೇ ನಿನಗೆ ಹಿಂಬಲವಾಗಿದ್ದು ನೀನು ಹೋಗುವ ಎಲ್ಲಾ ಸ್ಥಳದಲ್ಲಿಯೂ ನಿನಗೆ ಮುಂಬಲವಾಗಿಯೇ ಇದ್ದಾನೆ. ನೀನು ಯಾರಿಗೆ ಅಂಜಬೇಡ, ನೀನು ಯಾವುದಕ್ಕೂ ಭಯಪಡಬೇಡ, ಧೈರ್ಯದಿಂದಿರು. ಏಕೆಂದರೆ ದೇವರು ಹೇಳಿದ ಹಾಗೆ ನೀನು ಹೆಜ್ಜೆ ಇಡುವ ಎಲ್ಲಾ ಸ್ಥಳಗಳು ನಿನಗಾಗುವವು. ಆಮೇನ್. ನೀನು ಹೋಗುವ ಮಾರ್ಗದಲ್ಲೇ ಯಾರು ನಿನ್ನ ಮುಂದೆ ನಿಲ್ಲುವುದಿಲ್ಲ. ದೇವರೇ ನಿಮಗೆ ಹೇಳಿದಂತೆ ನೀವು ಕಾಲಿಡುವ ಎಲ್ಲಾ ಪ್ರದೇಶಗಳ ಜನಗಳಿಗೂ ನಿಮ್ಮಿಂದ ದಿಗುಲು ಹೆದರಿಕೆಯೂ ಉಂಟಾಗುವಂತೆ ನಿಮ್ಮ ದೇವರಾದ ಯೆಹೋವನು ಮಾಡುವನು. ಆಮೇನ್.
ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ. ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ. ಬಲಹೀನ ನಾನು, ಶಕ್ತನು ನೀನೇ. ಬಲಹೀನ ನಾನು, ಶಕ್ತನು ನೀನೇ. ನಿನ್ನ ಚಿತ್ತವನ್ನೇ ನೆರವೇರಿಸು, ನಿನ್ನ ಚಿತ್ತವನ್ನೇ ನೆರವೇರಿಸು. ನನ್ನ ಚಿತ್ತವಲ್ಲ, ನಿನ್ನ ಚಿತ್ತ ದೇವಾ.